ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿರಿ. ಅದಾದ ಮೇಲೆ ಲೈಕ್ ಬಟನ್ ಒತ್ತಿದ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ. ಆ ಬಟನ್ ಪ್ರೆಸ್ ಮಾಡಿದ್ರೆ ನಮ್ಮ ಚಾನಲ್ಗೆ ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಚಾನಲ್ ಪ್ರೋತ್ಸಾಹಿಸಿ ಅಂತ ಕೇಳಿಕೊಂಡು ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಅಂದರೆ ವಿಶೇಷ ಚೇತನರ ಬೇಡಿಕೆಗಳ ಈಡೇರಿಕೆಗಾಗಿ ಈಗಾಗಲೇ ಸುಮಾರು ಹೋರಾಟಗಳನ್ನು ಮಾಡಿ ಬ ಮಾಡ್ಕೋತಾ ಬರ್ತಾ ಇದ್ದ ಬರ್ತಾ ಇರ್ತಕ್ಕಂಥ ಸಂಘಟನೆಗಳು, ಇದು ಸಹಿತ ಒಂದು ಹೋರಾಟದ ವರದಿಯಾಗಿದ್ದು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಜಿಲ್ಲಾ ವಿಕಲಚೇತನರ ದಿವ್ಯಾಂಗರ ಕುಂದುಕೊರತೆಗಳ ಪರಿಶೀಲನಾ ಸಭೆಯನ್ನು ಒಂದು ವಾರದೊಳಗೆ ದಿನಾಂಕ ನಿಗದಿಪಡಿಸಿ ವಿಶೇಷ ಚೇತನರ ಮೂಲಭೂತ ಸಮಸ್ಯೆಗಳ ಕುರಿತು ಸೂಕ್ತ ಕ್ರಮ ವಹಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಸುರೇಶ್ ಇಟ್ನಾಳ್ ಹೇಳಿದರು. ಕ ಇವರು ಕರ್ನಾಟಕ ರಾಜ್ಯ ವಿಕಲಚೇತನರ ಒಕ್ಕೂಟ ಕೊಪ್ಪಳ ಜಿಲ್ಲಾ ಘಟಕದವರು ಶುಕ್ರವಾರ ಜಿಲ್ಲಾಡಳಿತ ಭವನದ ಎದುರು ಒಂದು ದಿನದ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮನವಿ ಪತ್ರ ಸ್ವೀಕರಿಸಿ ಅವರು ಜಿಲ್ಲಾಧಿಕಾರಿಗಳು ಮಾತನಾಡಿದರು. ಇದೇ ವೇಳೆ karo ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಪೂಜಾರಿ ಮಾತನಾಡಿ, ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ವಿಶೇಷ ಚೇತನರ ಕುಂದು ಕೊರತೆಗಳನ್ನು ಸಭೆಗಳು ಹತ್ತಾರು ವರ್ಷಗಳನ್ನು ನಡೆಯುತ್ತಿಲ್ಲ. ಇದು ನಾವು ಈಗಾಗಲೇ ಸುಮಾರು ದಿನಗಳ ಹಿಂದೆ ವರದಿ ಮಾಡಿದ್ದೆವು. ಯಾಕಂದರೆ ಜಿಲ್ಲೆಯಲ್ಲಿ ಜ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕುಂದುಕೊರತೆಗಳ ಸಭೆ ಆಗ್ತಕ್ಕಂಥದ್ದು ಭಾಳ ಬಹುಮುಖ್ಯವಾದ ಒಂದು ವಿಚಾರ ಇದೆ. ಯಾಕಂದರೆ ಏನಾದರೂ ಸಮಸ್ಯೆ ಬಗೆಹರಿಸಲಿಕ್ಕೆ ಅಷ್ಟೇ ಆದರೂ ಆ ಸಮಸ್ಯೆಗಳನ್ನಾದರೂ ಕಂಡುಹಿಡಿಯಕ್ಕೆ ಮತ್ತು ಸಮಸ್ಯೆಗಳಾದರೂ ತಿಳಿ ತಿಳಿದುಕೊಳ್ಳಲು ಒಂದು ಉತ್ತಮ ವೇದಿಕೆಯಾಗಿರೋದ್ರಿಂದ ಈ ಜಿಲ್ಲಾ ಮಟ್ಟದ ಕುಂದುಕೊರತೆಗಳ ಸಭೆ ಆಗೋದು ಬಹಳ ಮುಖ್ಯ ಆಗಿದೆ. ಅದಕ್ಕಾಗಿ ವಿಕಲಚೇತನ ನಿರುದ್ಯೋಗಿಗಳಿಗೆ ಸ್ಥಳೀಯ ಕಂಪನಿಗಳು ವಿಕಲಚೇತನರಿಗೆ ಉದ್ಯೋಗ ಮೀಸಲಾತಿ ನೀಡುತ್ತಿಲ್ಲ. ಸಮಸ್ಯೆ ಹೀಗೆ ಮುಂದುವರಿದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಎಂದರು. ಬಳಿಕ ಒಕ್ಕೂಟದ ನಿರ್ದೇಶಕರಾದಂಥ ಮಂಜುನಾಥ್ ಹೊಸ್ಕೇರ್ ಅವರು ಮಾತನಾಡಿ, ನಮಗೆ ಸಿಗಬೇಕಾದ ಸರಿಯಾಗಿ ಸೌಲಭ್ಯಗಳು ಮತ್ತು ಮಾ ಸೌಕರ್ಯಗಳು ಮತ್ತು ನಮಗೆ ಅವಕಾಶಗಳು ಸರಿಯಾಗಿ ಸಿಗುತ್ತಿಲ್ಲ. D Ed, B Ed ಉನ್ನತ ಶಿಕ್ಷಣ ಪಡೆದ ವಿಕಲಚೇತನ ವ್ಯಕ್ತಿಗಳು ಸಾಮಾನ್ಯ ಕೋಟಾದವರ ಜೊತೆ ಹೋರಾಡಬೇಕಾದ ಪರಿಸ್ಥಿತಿ ಇದೆ.
ಇದನ್ನು ಪ್ರತ್ಯೇಕ ಮೀಸಲು ಪ್ರಮಾಣ ನಿಗದಿ ಮಾಡುವ ಮೂಲಕ ಪದವಿ ದಿವ್ಯಾಂಗರಿಗೆ ನ್ಯಾಯ ಒದಗಿಸಬೇಕು ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ವಿಕಲಚೇತನ ರಿಯಾಯಿತಿ ದರದ ಬಸ್ ಪಾಸನ್ನು ರಾಜ್ಯಾದ್ಯಂತ ವಿಸ್ತರಣೆ ಮಾಡಬೇಕು. ಈಗಾಗಲೇ ಇದ್ರ ಬಗ್ಗೆ ನಾವು ಸುಮಾರು ವರದಿಗಳು ಮಾಡಿದೆವು. ಇದು ಬಹಳ ಬಹುಮುಖ್ಯವಾದ ಬೇಡಿಕೆ ಇದೆ ವಿಶೇಷಚೇತನದು. ಯಾಕಂದರೆ ಮಹಿಳೆಯರಿಗೆ ಈಗಾಗಲೇ ಉಚಿತ ಆಧಾರ್ ಕಾರ್ಡ್ ಏನು ಶಕ್ತಿ ಯೋಜನೆ ತಂದಿದ್ರಲ್ಲ, ಅದೇ ಥರ ನಾವು ಒಂದು ವರದಿ ಮಾಡಿದೆವು. ಸ್ಫೂರ್ತಿ ಯೋಜನೆ ಅಂತಕ್ಕಂಥ ಒಂದು ಶೀರ್ಷಿಕೆಯಡಿ ನಮ್ಮ ವಿಶೇಷಚೇತನರಿಗೆ ರಾಜ್ಯಾದ್ಯಂತ ಸಂಚರಿಸುವಂಥ ಉಚಿತ ಬಸ್ ಪಾಸ್ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಈ ಮೊದಲು ಮೊನ್ನೆ ಒಂದು ವರದಿ ಮಾಡಿದಾಗ ಈ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್ ಎಂ ಕೃಷ್ಣ ಸಾಹೇಬರ ಅವರು ಸ್ಮರಿಸಿ ನಾವೊಂದು ವರದಿ ಮಾಡಿದೆವು. ಅವರು ಇದ್ದಾಗ ವಿಶೇಷ ಚೇತನರಿಗೆ ಉಚಿತ ರಾಜ್ಯಾದ್ಯಂತ ಬಸ್ ಪಾಸ್ ಮಾಡುವುದಲ್ಲದೆ ನವೀಕರಣವನ್ನು ಐದು ವರ್ಷದವರೆಗೆ ಅವಕಾಶ ಕೊಟ್ಟಿದ್ದರು. ಅದು ಬಹಳ ಬಹುಮುಖ್ಯವಾದ ಹೆಮ್ಮೆ ಪಡ್ತಕ್ಕಂಥ ಒಬ್ಬ ಸಿ ಎಮ್ರಾಗಿ ಸಿ ಎಮ್ಮರಾಗಿ ನಮಗೆ ಅವರು ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದು. ಇಡೀ ರಾಜ್ಯದ ಜನ ನಮ್ಮ ವಿಶೇಷ ಚೇತನ ಬಂಧುಗಳು ಸನ್ಮಾನ್ಯ ಶ್ರೀ ಎಸ್ ಎಂ ಕೃಷ್ಣ ಸಾಹೇಬರಿಗೆ, ಮಾಜಿ ಮುಖ್ಯಮಂತ್ರಿಗಳಿಗೆ ಅವರ ನಿಧನನಾದ ದಿನವೇ ನಾವು ಅದನ್ನು ವರದಿ ಮಾಡಿದೆವು. ಅದನ್ನು ಸ್ಮರಿಸಿದಂಥ ನಮ್ಮ ಜನರಿಗೆ ಅವರ ಮಾಡಿದ ಕೆಲಸ ಹಗಲಿರುಳು ಅವರು ಸ್ಮರಿಸ್ತಾ ಇರ್ತಾರೆ ನಮ್ಮ ಅಂಗವಿಕಲರು. ಅದಕ್ಕಾಗಿ ಅವರನ್ನು ಸ್ಮರಿಸಿದ ದಿನದ ದಿನವೇ ಆ ಒಂದು ವರದಿಯನ್ನು ನಾವು ಮಾಡಿದ್ದೆವು. ಅದಕ್ಕೆ ರಾಜ್ಯಾದ್ಯಂತ ವಿಸ್ತರಣೆ ಮಾಡಬೇಕು ಅಂತಕ್ಕಂಥ ವಿಚಾರ ಸಹಿತ ಇಲ್ಲಿ ಹೇಳಿದ್ದಾರೆ. ಮತ್ತು ಇನ್ನು ಮಾಸಿಕ ಪಿಂಚಣಿ ಮೊತ್ತವನ್ನು ಐದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಬೇಕು ಎಂದರು. ಇದರ ಬಗ್ಗೆ ಈಗಾಗಲೇ ವರದಿ ನಾವು ಮಾಡಿದ್ವಿ. ಯಾಕಂದರೆ ಪಕ್ಕದ ರಾಜ್ಯಗಳೆಲ್ಲ ಹೋಲಿಕೆ ಮಾಡೋದು ಬೇಡ, ನಮಗೂ ಒಂದು ಮಾಸಾಶನ ಹೆಚ್ಚಳ ಮಾಡಬೇಕು ಅಂತೇಳಿ ನಮ್ಮ ವಿಶೇಷಚೇತನರ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಅನೇಕ ವಿಶೇಷಚೇತನರು ತಮ್ಮ ಅಳಲನ್ನು ಕಮೆಂಟ್ ಮೂಲಕ ಹೇಳಿಕೊಂಡಿದ್ದನ್ನು ನಾವು ವರದಿ ಮಾಡಿದೆವು. ಹಾಗೆಯೇ ಮನವಿ ಆಲಿಸಿದ ಜಿಲ್ಲಾಧಿಕಾರಿಗಳು ಏನು ಹೇಳಿದ್ದಾರೆ ಅಂದರೆ, ತಾಲೂಕಾ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳ ಹಾಗೂ ದಿವ್ಯಾಂಗರ ಸಮನ್ವಯ ಸಭೆ ಸೇರುವ ಸೇರುವ ಮೂಲಕ ಜಿಲ್ಲಾ ಹಂತದ ಬೇಡಿಕೆಗಳನ್ನು ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಎಂದರು. ಅಂದರೆ ಡಿಸೆಂಬರಲ್ಲಿ ಪ್ರತಿ ವರ್ಷ ಡಿಸೆಂಬರಲ್ಲಿ ಸಮನ್ವಯ ಸಭೆಗಳು ಆಗಬೇಕು ಅನ್ನೋಂಥ ಸುತ್ತೋಲೆ ಇದೆ. ಅದರ ಪ್ರಕಾರ ಇದು ಆಗಬೇಕು ಅನ್ನೋ ವಿಚಾರ ಎಲ್ಲರೂ ವ್ಯಕ್ತಪಡಿಸಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ಕರೋ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಅನ್ವರ್ ಪಾಟೀಲ್, ನಿರ್ದೇಶಕರಾದ ಆದಪ್ಪ ಮಾಲಿ ಪಾಟೀಲ್, ಹುಲಗಪ್ಪ ಕಾಗೇರಿ, ಪ್ರಧಾನ ಕಾರ್ಯದರ್ಶಿ ವೀರೇಶ್ ಆಲ್ಗುಂಡಿ, ಪ್ರಮುಖರಾದ ಸಿದ್ದಲಿಂಗಯ್ಯ, ಸಿದ್ದಲಿಂಗಮ್ಮ, ರಾಘವೇಂದ್ರ, ಈಶಪ್ಪ, ಶಾಮೀದ್ ಬಿ, ಹನುಮಾಕ್ಷಿ, ಬಸವರಾಜ್ ದೇವದುರ್ಗ, ಮಹಾಂತೇಶ್ ಪಾಟೀಲ್ ಮತ್ತು ಮಂಜುನಾಥ್ ಮಂತ್ರಿ ಸೇರಿದಂತೆ ಇತರರು ಇದ್ದರು. ಫೋಟೋ ಕರ್ನಾಟಕ ರಾಜ್ಯ ವಿಕಲಚೇತನರ ಒಕ್ಕೂಟ ಕೊಪ್ಪಳ ಜಿಲ್ಲಾ ಒಕ್ಕೂಟದ ಒಂದು ದಿನದ ಹೋರಾಟದ ಮನವಿ ಪತ್ರವನ್ನು ಜಿಲ್ಲಾ ಆಡಳಿತದ ಭವನದ ಎದುರೇ ಮುಂಭಾಗದಲ್ಲಿ ಜಿಲ್ಲಾಧಿಕಾರಿಗಳು ಮೌನ ಪತ್ರ ಮನವಿ ಪತ್ರವನ್ನು ಸ್ವೀಕರಿಸಿದರು ಎಂದು ವರದಿಯನ್ನು ವೀರೇಶ್ ಆಲ್ಗುಂಡಿ ಇವರು karo sanghatane ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟದ ಕೊಪ್ಪಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸಿ, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಹೀಗೆ ಹಲವಾರು ವರದಿಗಳನ್ನು ಮಾಡ್ತಾ ಇರ್ತೀವಿ. ಯಾಕಂದರೆ ರಾಜ್ಯದಲ್ಲಿ ವಿಶೇಷ ಚೇತನರ ಬಹುಮುಖ್ಯ ಬೇಡಿಕೆಗಳು ಏನು ಅನ್ನೋದನ್ನು ಗಮನಿಸಿದ ಚಾನಲ್ ಆ ಎಲ್ಲ ವಿಷಯಗಳ ಬಗ್ಗೆ ವರದಿ ಮಾಡ್ತಾ ಬರ್ತಾ ಇದ್ದೀವಿ. ಇದು ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸುವಂಥ ಮತ್ತು ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡಿ ಮಾಡಿರುವಂಥ ವರದಿಗಳನ್ನು ಹಂಚಿ ಹಂಚಿಕೊಂಡು ಅಂದರೆ ಇನ್ನೊಬ್ಬರಿಗೆ ಶೇರ್ ಮಾಡೋದ್ರ ಮೂಲಕ ಮತ್ತು ಸಂಬಂಧಪಟ್ಟ ಸಚಿವರಿಗೆ ಮುಟ್ಟಿಸುವಂಥ ಪ್ರಯತ್ನ ನಮ್ಮ ವಿಶೇಷ ಚೇತನ ಬಂಧುಗಳಾಗಿರ್ಬೇಕು ಬಂಧುಗಳದಾಗಿರ್ಬೇಕು. ಯಾಕಂದರೆ ಈ ಎಲ್ಲ ವಿಚಾರಗಳನ್ನು ನಾವು ಸುಮಾರು ವರದಿಗಳನ್ನು ಮಾಡಿದ್ದೀವಿ. ಅಂದರೆ ಕುಂದುಕೊರತೆಗಳ ಸಭೆ ಆಗಬೇಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ವಿಶೇಷ ಚೇತನರಿಗೆ ಆಗ್ತಕ್ಕಂಥ ಸಮಸ್ಯೆಗಳು ಅಲ್ಲೇ ಬಗೆಹರಿಸ್ತಕ್ಕಂಥ ಕೆಲಸ ಆಗ್ತವೆ. ಯಾಕಂದರೆ ಕುಂದುಕೊರತೆ ಸಭೆ ಅನ್ನೋದನ್ನು ಬಹಳ ಬಹುಮುಖ್ಯವಾದ ವೇದಿಕೆಯಾಗಿದೆ. ಯಾಕಂದರೆ ಅಲ್ಲಿ ಅನೇಕ ಚರ್ಚೆಗಳಾದ ತಕ್ಷಣ ಅನೇಕ ವಿಶೇಷ ಚೇತನರಿಗೆ ಸಮಸ್ಯೆಗಳನ್ನು ಕಂಡುಕೊಂಡು ಅಲ್ಲೇ ಪರಿಹಾರ ಹುಡುಕುವಂಥ ಕೆಲಸ ಆಗ್ತದೆ. ಅದಕ್ಕಾಗಿ ಜಿಲ್ಲಾ ಮಟ್ಟದಲ್ಲಿ ಕುಂದುಕೊರತೆಗಳ ಸಭೆ, ಸಮನ್ವಯ ಸಭೆ ಇವೆಲ್ಲ ಆಗಬೇಕಾದಂಥ ವಿಷಯ ನಮ್ಮ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ಒಂದು ವರದಿ ನಮ್ಮ ಚಾನಲ್ಗೆ ಹಂಚಿಕೊಂಡಂಥ ಎಲ್ಲ ಸಂಘಟಕರಿಗೂ ಮತ್ತು ಪದಾಧಿಕಾರಿಗಳಿಗೂ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ರಾಜ್ಯದಲ್ಲಿ ಯಾರೇ ಸಂಘಟಕರು ವಿಶೇಷ ಚೇತನರ ಹೋರಾಟಗಳ ಮತ್ತು ಬೇಡಿಕೆಗಳ ಬಗ್ಗೆ ಏನಾದರೂ ಹೋರಾಟಗಳು ಮಾಡಿದ್ರೆ ಮುಕ್ತವಾಗಿ ನಮ್ಮ ಚಾನಲ್ ಜೊತೆಗೆ ಹಂಚಿಕೊಳ್ಬೋದು. ನಾವು ಅದನ್ನು ಪ್ರಸಾರ ಮಾಡಿ, ಅಂದರೆ ವಿಶೇಷವಾಗಿ ಅಂಗವಿಕಲರ ಹೋರಾಟಗಳನ್ನು ನಾವು ಪ್ರಸಾರ ಮಾಡ್ತಕ್ಕಂಥ ಕಾರಣ ಏನಂದರೆ, ನಮ್ಮ ಚಾನಲಲ್ಲಿ ನಮ್ಮ ವಿಶೇಷ ಚೇತನ ಹೋರಾಟಗಳನ್ನು ಪ್ರಸಾರ ಮಾಡಿ ಪ್ರಚಾರ ಕೊಟ್ಟು ಅದಕ್ಕೊಂದು ಪ್ರ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡುವುದೇ ನಮ್ಮ ಚಾನಲ್ ಉದ್ದೇಶ ಆಗಿರ್ತದೆ. ಅದಕ್ಕಾಗಿ ಯಾಕಂದರೆ ವಿಶೇಷ ಚೇತನ ಹೋರಾಟಗಳ ಮಾಧ್ಯಮಗಳಲ್ಲಿ ಬರೋದು ಬಹಳ ಅಪರೂಪ. ನಮ್ಮದೇ ಒಂದು ವೇದಿಕೆ ಆಗಿರೋದ್ರಿಂದ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಇದು ವಿಶೇಷ ಚೇತನರ ಒಂದು ವೇದಿಕೆ ಆಗಿರೋದ್ರಿಂದ ತಾವು ಮುಕ್ತವಾಗಿ ಹಂಚ್ಕೊಳ್ಬೋದು ಅಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀವಿ. ಮತ್ತು ರಾಜ್ಯಾದ್ಯಂತ ಇದೇ ರೀತಿ ಬೇಡಿಕೆಗಳ ಹೋರಾಟಗಳು ನಡೀತಾ ಇವೆ. ತಾವೇನಾದರೂ ಹೋರಾಟ ಮಾಡಿದರೆ ನಮ್ಮ ಚಾನಲ್ ಜೊತೆಗೆ ಹಂಚ್ಕೊಳ್ಬೋದು ಅಂಥೇಳಿ ಈ ಒಂದು ವರದಿಯನ್ನು ತಮಗೆ ಪ್ರಸಾರ ಮಾಡಿ ಅರ್ಪಿಸ್ತಾ ಇದ್ದೀವಿ. ಹಾಗಾಗಿ ಈ ಒಂದು ವರದಿ ಕೊಟ್ಟಂಥ ವೀರೇಶ್ ಹಾಲ್ಗುಂಡಿ ಅವರಿಗೆ ದ ಧನ್ಯವಾದಗಳು ತಿಳಿಸಿ ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ವೀರೇಶ್ ಅಣ್ಣ, ಎಲ್ಲರಿಗೆ ನನ್ನ ನನ್ನ ಮಗಳು ಕೊಡ್ದು ಬಿಡಿ ಅತ್ತೀನಿ.